Audio Jungle. Audio Jungle.
Ring road ಬಗ್ಗೆ ಇನ್ನೂ ಅಂತಿಮ ನಿರ್ಣಯ ಬರಬೇಕಾಗಿದೆ. ನಾನು ಅಪೇಕ್ಷೆ ಮಾಡ್ತಾಯಿದ್ದೇನೆ, ಅಪೆಂಡಿಕ್ಸ್ ಇದಲ್ಲಿ ಬರ್ತದೋ ಇಲ್ಲೋ ಗೊತ್ತಿಲ್ಲ, ಕನಿಷ್ಠ ನಮ್ಮ ಬಜೆಟ್ನಲ್ಲಿ ಅದನ್ನು ಹಾಕಿಸ್ಬೇಕು, ಅದನ್ನ ಅನೌನ್ಸ್ ಮಾಡಿಸ್ಬೇಕು ಅಂಥೇಳಿ ಪ್ರಯತ್ನ ಮಾಡ್ತಾಯಿದ್ದೇನೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಒಪ್ತಾರೆ ಅಂಥೇಳಿ ಭಾವಿಸ್ತೇನೆ. ರೋಡ್ ಐತಲ್ಲ, ಮುಂಡ್ರಿಗಿ ರೋಡ್ ಇಂಜಿನಿಯರಿಂಗ್ ಕಾಲೇಜ್ ಹತ್ತಿರ, ಅಲ್ಲಿಂದ ಅದು ರೋಡ್ ರೋಡ್ ಐತಲ್ಲ ಅಲ್ಲಿ ಹೋಗಿ ಮುಟ್ಟಬೇಕು.
ಮುಂಡರಗಿ ದಂಡೇಂದ್ರ ದಂಡೇಂದ್ರ
ಅಲ್ಲಿಂದ ಹೊಂಬಳ ರೋಡು ಅಲ್ಲೇನು ಹೈವೇ ಬರ್ತಲ್ಲ ಅಲ್ಲಿ ಹೋಗಿ ಕೂಡಬೇಕು.
ಕುಂಬಳ.
Two forty one is not the right figure. ಎರಡನೇದು, ಗದಗ ನಗರದಲ್ಲಿ ಮತ್ತೆ ನೀರಿನ ತೊಂದರೆ ಭಾಳಷ್ಟು ಸೃಷ್ಟಿಯಾಗಿದೆ. ಅದೇನೋ ರಿಪೇರಿ ಬಂದಿತ್ತು ಅದು ಇದು ಅಂಥೇಳಿ ಹತ್ತು ದಿವಸಕ್ಕಿಂತ ಹೆಚ್ಚು ಕಾಲದಿಂದ ಕೆಲವು ಪ್ರದೇಶಗಳಿಗೆ ನೀರು ಬಂದಿಲ್ಲ ಅಂಥೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದ್ದೇನೆ. ಅವರು ಸಭೆ ಕರೆದು ಕೆಲವು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಏತನ್ಮಧ್ಯೆ ಮುನ್ಸಿಪಾಲ್ಟಿಯವರಿಗೆ ಟ್ಯಾಂಕರ್ಗಳನ್ನು ಹತ್ತು ಟ್ಯಾಂಕರ್ಗಳನ್ನು ತಕ್ಷಣದಿಂದ ಇರಿಸಿಕೊಂಡು ನೀರು ಪೂರೈಕೆ ಮಾಡೋದಕ್ಕೆ ಯಾರು ಫೋನ್ ಮಾಡ್ತಾರ ಅವರಿಗೆ ಆ ಟ್ಯಾಂಕರ್ಗಳನ್ನು ಕಳಿಸೋದಕ್ಕಾಗಿ ವ್ಯವಸ್ಥೆ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ. ಹಾಗೂ ಜಿಲ್ಲಾಧಿಕಾರಿಗಳಿಗೆ ಆ ಕುಡಿಯೋ ನೀರಿನ ರಿಪೇರಿ ಸಲುವಾಗಿ ಏನು ತೊಂದರೆ ಆಗಿದೆ ಅದನ್ನ ತುರ್ತು ಅಂಥೇಳಿ, ಎಮರ್ಜೆನ್ಸಿ ಅಂಥೇಳಿ ತಿಳ್ಕೊಂಡು ಸೂಕ್ತವಾಗಿರ್ತಕ್ಕಂಥ ತಕ್ಷಣದ ರಿಪೇರಿ ಕೆಲಸ ಮಾಡಬೇಕು ಅಂಥೇಳಿ ನಿರ್ದೇಶನ ಕೊಟ್ಟಿದ್ದೇನೆ. ದರವನ್ನು ಹದಿನೈದು ಪರ್ಸೆಂಟ್ ಹೆಚ್ಚು ಮಾಡಿದ್ದೇವೆ. ಬಿ ಟಿ ಎಸ್ದೊಳಗೆ ಹತ್ತು ವರ್ಷದಿಂದ ದರ ಹೆಚ್ಚು ಮಾಡಿದ್ದಿಲ್ಲ. ಉಳಿದೆಲ್ಲ ನಿಗಮಗಳಲ್ಲಿ ಐದು ವರ್ಷದಿಂದ ದರ ಹೆಚ್ಚು ಮಾಡಿದ್ದಿಲ್ಲ. ಕಳೆದ ಈ ಐದತ್ತು ವರ್ಷದೊಳಗೆ ತಮಗೆ ಗೊತ್ತಿದ್ದಂಗೆ ನಲವತ್ತೆಂಟು ರೂಪಾಯಿಂದ ಡೀಸೆಲ್ ಬೆಲೆ ಎಂಬತ್ತೆಂಟಕ್ಕೆ ಬಂದು ಮುಟ್ಟ್ಯದ. ನಲ್ವತ್ತು ರೂಪಾಯಿಂದ ಎಂಬತ್ತೆಂಟಕ್ಕೆ, ನಲವತ್ತೆಂಟರಿಂದ ಎಂಬತ್ತೆಂಟಕ್ಕೆ ಬಂದು ಮುಟ್ಟ್ಯದ. ಈ ಡಿಸೈಲ್ ಹೆಚ್ಚಳ ಒಂದು ಕಡೆ ಆಗಿದ್ದರೆ, ಸಾರಿಗೆ, ಸಂಬಳ ಇದೆಲ್ಲ ಅಂದರೆ D A and also salary and other perks ಇದೆಲ್ಲ ಸೇರಿ ಸುಮಾರು ಆರು ಕೋಟಿಯಷ್ಟು ಸಂಬಳದ ಇನ್ಕ್ರೀಸ್ ತಿಂಗಳಿಗೆ ಅಷ್ಟು ಹೆಚ್ಚಿಗೆ ಆಗಿದೆ. ಹಾಗಾಗಿ ನಾವು ವ್ಯಾವಹಾರಿಕವಾಗಿ ಈ ಸಂಸ್ಥೆಗಳನ್ನು ನಡೆಸಬೇಕಾಗಿರೋದ್ರಿಂದ ಅನಿವಾರ್ಯವಾಗಿ ಈ ಹೆಚ್ಚಳವನ್ನು ಮಾಡಿದ್ದೇವೆ. ವಿರೋಧ ಪಕ್ಷದವರು ಕೇಳ್ತಾ ಇದ್ದಾರೆ, ರೇಟ್ ಹೆಚ್ಚಿಗೆ ಮಾಡಿದರು, ಅದಕ್ಕೆ ಇವರು ಪಾಪರ್ ಆಗ್ಯಾರ. ನಾನು ಅದೇ ಅಶೋಕ್ ಅವ್ರಿಗೆ ಕೇಳ್ತೀನಿ, ನಿಮ್ಮ ಕೇಂದ್ರ ಸರ್ಕಾರ ಡೀಸೆಲ್ ದರ ಏರ್ ಏರಿಕೆ ಮಾಡ್ತಲ್ಲ, ನಿಮ್ಮ ಕೇಂದ್ರ ಸರ್ಕಾರದ್ದು ಟ್ರೆಜರಿ ಖಾಲಿ ಆಯಿತಾ, ಪಾಪರ್ ಆಗಿಬಿಟ್ರೆ ನೀವು? ನಾವು ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡೀವಿ, ನೀವು ನಲ್ವತ್ತೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಿರಲ್ಲ. ನಾವೇನೀಗ ಹೆಚ್ಚಿಗೆ ಮಾಡೀವಲ್ಲ, ಈ ಹೆಚ್ಚಿಗೆ ಮಾಡಿದ ಮೇಲೂ ಆಂಧ್ರಕ್ಕಿಂತ ಕಡಿಮೆ ಅದ ನಮ್ಮದು. ಎನ್ ಡಿ ಎ ಸರ್ಕಾರ ಐತೆ ಅಲ್ಲಿ. ಮಹಾರಾಷ್ಟ್ರಕ್ಕಿಂತ ಕಡಿಮೆ ಅದ, ಎನ್ ಡಿ ಎ ಸರ್ಕಾರ ಐತಿ ಅಲ್ಲೇ. ಅಲ್ಲಿ ಹೆಚ್ಚಿಗೆ ಮಾಡ್ಯಾರಲ್ಲ, ಅವರು ಪಾಪರ್ ಆಗ್ಯಾರ, ದಿವಾಳಿ ಆಗ್ಯಾರ? ವ್ಯಾವಹಾರಿಕವಾಗಿ ಸರಿದೂಗಿಸುವಂಥ ಕೆಲಸ ಮಾಡಬೇಕು. ಜನನೇ ಪ್ರತಿಕ್ರಿಯಿಸುವಾಗ ಉಳ್ಕಿದೆಲ್ಲ ಏರೈತಿ ಬಿಡು, ಇಷ್ಟು ದಿವಸ ಏರಿಸಿದ್ದಿಲ್ಲ ಅಂಥೇಳಿ ನಿಟ್ಟುಸಿರು ಬಿಡುವಾಗ ಇವರು ಈ ರೀತಿ ಪ್ರಚೋದನಾತ್ಮಕವಾಗಿರ್ತಕ್ಕಂಥ ಮಾತುಗಳನ್ನು ಹೇಳೋದ್ರ ಮೂಲಕ ರಾಜ್ಯದಲ್ಲಿ ಎಲ್ಲದಕ್ಕೂ ರಾಜಕಾರಣ ಮಾಡೋದೇನಿದೆ ಇದು ಸಾಧು ಅಲ್ಲ. ರೈತರಿಗೆ ಬರುವಂಥ ವಿಮೆಯನ್ನು ಯಾರ ಏಜೆಂಟ್ರು, ದಲಾಲರು ಅವ್ರಿಗೆ ಸಾಲ ಕೊಟ್ಟು ನಾವು ತುಂಬಿಸೇವಿ ಅಂತಿದ್ರೆ ಅದು ನಿಮಗೆ ಸಾಲ ಏನಾರ ನೀವು ಕೊಟ್ಟಿದ್ರೆ ಸಾಲ ವಾಪಸ್ ಕೊಂಡು, ಆದರೆ ವಿಮಾದೊಳಗೆ ಹಿಸೆ ಮಾಡಿಕೊಳ್ಳುವಂಥದ್ದನ್ನು ನಮ್ಮ ಜಿಲ್ಲಾದೊಳಗೆ ನಾವು ಒಪ್ಪೋದಿಲ್ಲ. ಯಾರು ಹಂಗೆ ಮಾಡ್ತಾರೆ ಅವ್ರ ಮೇಲೆ ಪೊಲೀಸ್ ಕ್ರಮ ಆಗುತ್ತೆ, ಅದು ಎಚ್ಚರಿಕೆ ಇರಲಿ. ರೈತರಿಗೆ ಹೇಳ್ತೀನಿ, ನೀವು ಯಾರಿಗೂ ಕೊಡಬೇಕಾಗಿಲ್ಲ, ಯಾರು ಯಾರಿಗೂ ಕೊಡಬೇಕಾಗಿಲ್ಲ. ನಿಮಗೆ ಬರ್ತಕ್ಕಂಥ ವಿಮೆ, ಅದು ವಿಮೆ ಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಬರಬೇಕು. ಯಾರ ಅದನ್ನು ಕೇಳಕ್ಕೆ ಬಂದರು, ಬ್ಯಾಂಕ್ ಮ್ಯಾನೇಜರೇ ಅವ ತುಂಬಿದ್ದು ಅವ ಕೊಡ್ತೀನಿ ಅಂತಂದರೆ ತಕ್ಷಣ ತಾವು ದೂರು ಕೊಡಿ, ಅವ್ರ ಮೇಲೆ ಕ್ರಮ ತಗೋತೀವಿ. ಅದು ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು, ಅಥವಾ ಯಾರ ಕಡೆಯಿಂದ ನಾನು ರೊಕ್ಕ ತುಂಬಿಸಿದ್ದೆ ಅಂತ ಹೇಳುವಂಥ ದಲಾಲ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ಮೇಲೆ ಪೊಲೀಸ್ ಉಗ್ರವಾಗಿರ್ತಕ್ಕಂಥ ಕ್ರಮ ತಗೋತಾರೆ. ನಾಲ್ಕು ಯುವ ನಿಧಿ ಯೋಜನೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರದ್ದು ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಲ್ಲಿವರೆಗೆ ನಮ್ಮ ಜಿಲ್ಲೆಯೊಳಗೆ ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಯುವಕರು ರಿಜಿಸ್ಟರ್ ಮಾಡಿದರು. ಒಟ್ಟು ಜನವರಿ ಇಂದ ಡಿಸೆಂಬರ್ವರೆಗೆ ಒಟ್ಟು ಹನ್ನೊಂದು ತಿಂಗಳದೊಳಗೆ ನಾವು ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಯುವಕರಿಗೆ ನಾಲ್ಕು ಕೋಟಿ ಹನ್ನೆರಡು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೇವೆ. ಈಗ ಮತ್ತೆ ರಿಜಿಸ್ಟ್ರೇಷನ್ ಪ್ರಾರಂಭ ಮಾಡಲಾಗಿದೆ. ಸ್ನೇಹಿತರೆ, ಇನ್ನೊಂದು ಅತ್ಯಂತ ಸಂತೋಷದ ವಿಚಾರ ಅಂದರೆ, ಈಗಾಗಲೇ ನಿಮ್ಮ ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಹಾಗೂ ಶಿಲ್ಪಕಲೆ, ಪ್ರಾಚ್ಯ ವಸ್ತು ಇದ್ರ ಬಗ್ಗೆ ಆಸಕ್ತ ಇದ್ದವರು, ಆಸಕ್ತ ಪತ್ರಿಕಾಕರ್ತರು, ನೀವೆಲ್ಲ ರಗಡ್ ಸ್ಟೋರಿ ಮಾಡಿದ್ದೀರಿ. ನಿಮ್ಮ ಎಲ್ಲ ಅಭಿಮಾನದ ಮಾತುಗಳಿಗೆ ಹಾಗೂ ಆ ಕವರೇಜ್ಗೆ ನನ್ನ ಕೃತಜ್ಞತೆಗಳು. ಜನವರಿ ಇಪ್ಪತ್ತಾರು ಪಬ್ಲಿಕ್ ಪರೇಡ್ನೊಳಗೆ ನಮ್ಮ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದ ಜೈನ ಬಸ್ತಿ ಒಂದು ಟ್ಯಾಬ್ಲೋ ಇವತ್ತು ಆ ಪರೇಡ್ನಲ್ಲಿ ಮೆರವಣಿಗೆಯಲ್ಲಿ ಇರ್ತದೆ ಅನ್ನೋದೇ ನಮ್ಮೆಲ್ಲರಿಗೆ ಸಂತೋಷ, ಅಭಿಮಾನದ್ದು. ಇತ್ತೀಚೆಗೆ ನಾವೇನು ಪ್ರಾಚ್ಯ ವಸ್ತುಗಳ, ಪ್ರಾಚ್ಯಾವಶೇಷಗಳ ಅನ್ವೇಷಣೆ ಮಾಡಿದ್ವಿ. ಆ ಅನ್ವೇಷಣೆಯ ಮೂಲಕ ತಾವೇನು ಲಕ್ಕುಂಡಿ ಬಗ್ಗೆ ಬಹಳ ಜನರಿಗೆ ತಿಳಿಸುವಂಥ ಒಂದು ಮಹತ್ವದ ಕೆಲಸ ತಾವೇನು ಮಾಡಿದ್ದೀರಿ, ಅದರಿಂದ ಲಕ್ಕುಂಡಿಗೆ ಸಾಕಷ್ಟು ಪ್ರಸಿದ್ಧಿ ಬಂದಿದೆ, ಮಹತ್ವ ಬಂದಿದೆ. ಬೆಲ್ಗಾಂನಲ್ಲಿ ನಡೆದಂಥ ನಮ್ಮ ಸಚಿವ ಸಂಪುಟದೊಳಗೆ ಲಕ್ಕುಂಡಿ ಅಭಿವೃದ್ಧಿಗಾಗಿ ಮಾಸ್ಟರ್ ಪ್ಲ್ಯಾನ್ ಮಾಡೋದಕ್ಕೆ ಹಾಗೂ ಹಲವು ತಕ್ಷಣದ ಕೆಲಸಗಳನ್ನು ತೆಗೆದುಕೊಳ್ಳೋದಕ್ಕೆ ಸಚಿವ ಸಂಪುಟ ಐದು ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿದೆ ಅನ್ನೋದನ್ನು ತಿಳಿಸೋದಕ್ಕೆ ಸಂತೋಷ ಅನ್ನಿಸ್ತದೆ. ಪ್ರಿಯಾಂಕ್ ಖರ್ಗೆ ಅವರು ಸ್ಪಷ್ಟಗೊಳಿಸದಂತೆ ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳು ಸ್ಪಷ್ಟಗೊಳಿಸಿರುವಂಥ ಹಿನ್ನೆಲೆಯೊಳಗೆ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಕೇವಲ ರಾಜಕೀಯ ಕಾರಣಗಳಿಗಾಗಿ ಈ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ರಾಜಕೀಯ ಕಾರಣಗಳಿಗಾಗಿ.
ಎಲ್ಲೂ ಅವ್ರದ್ದು ಇನ್ವಾಲ್ವ್ಮೆಂಟ್ ಐತಿ ಅನ್ನೋದು ಇಲ್ಲವೇ ಇಲ್ಲ.
ಕುಮ್ಮಕ್ಕಿದೆ ಅಂತಂದು ಹೇಳ್ತಾ ಇದ್ದಾರೆ ಸರ್.
ಕುಮ್ಮಕ್ಕು ನೋಡಿ, ಕುಮ್ಮಕ್ಕಿನ ಸಲುವಾಗಿ ರಾಜೀನಾಮೆ ಕೊಡು ಅಂತ ಹೇಳ್ದ, ಕುಮ್ಮಕ್ಕಿನ ಸಲುವಾಗಿ ನಾವು ಡೆಲ್ಲಿಗೆ ಹೋಗಿ ಕೂಡ್ತೀವಿ ಅಂತ ಹೇಳ್ದ. ನೋಡಿರಿ, ನೀವೇ ಆಲೋಚನೆ ಮಾಡಿ. ಹೀಗಾದರೆ ರಾಜಕಾರಣದೊಳಗೆ ಅನವಶ್ಯಕವಾಗಿ ಹಿಂಗೆ ಆಪಾದನೆ ಮಾಡಿದರೆ ಅವಕ್ಕೆ ವಿಶ್ವಾಸಾರ್ಹತೆ ಇರೋದಿಲ್ಲ.